Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ 4:30ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಕಸ ಗುಡಿಸಿ ಒರೆಸಿ ಎಲ್ಲ ಆಯಿತು. ಇವಾಗ ಶ್ರಾವಣಿಗೆ ತಲೆಗೆ ಸ್ನಾನ ಮಾಡಿಸಿ, ನಾನು ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಅವಳನ್ನ ದೇವ್ರ ಮನೆ ಕ್ಲೀನ್ ಮಾಡಪ್ಪ ಅಂತ ಹೇಳ್ಬಿಟ್ಟು ನಾನು ಅಷ್ಟರಲ್ಲಿ ಬೆಲ್ದನ್ನ ಮಾಡಬೇಕಿತ್ತು. ಹಾಗಾಗಿ ಬೆಲ್ದನ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದು ಪ್ಲೇಟ್ ಸಿಗಲೇ ಇಲ್ಲ ಒಲೆದು, ನಿನ್ನ ಪಾತ್ರೆ ಎಲ್ಲ ತೆಗಿಯೋಕ್ಕಾಗಲ್ಲ ಅಂತೇಳಿ ಹಂಗೆ ಇಟ್ಕೊಂಡು ಬೆಲ್ದನ್ನ ಮಾಡ್ತಾಯಿದ್ದೀನಿ. ನಾವು ನಮ್ಮ ತಂದೆ ಮನೆ ದೇವರು ಮದನಾಟಮ್ಮ ಅಂತೇಳಿ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಹತ್ರ ಇರುವಂಥದ್ದು, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋದಾಗ ಬೆಲ್ದನ್ನನೋ ಅಥವಾ ಮೊಸರನ್ನನೋ ಕಿಚಡಿಯನ್ನೋ ಈ ಥರದ್ದು ಮಾಡ್ಕೊಂಡು ಹೋಗೋದು ಅಲ್ಲಿನ ಸಂಪ್ರದಾಯ. ನಮ್ಮದು ನಾವು ಕೂಡ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಕೋಳಿ ಕುಯ್ತಾ ಇದ್ದೀವಲ್ವ, ಹಾಗಾಗಿ ಮಾಡ್ಕೊಂಡು ಹೋಗ್ತೀವಿ. ನಾರ್ಮಲಾಗಿ ಹೋದಾಗ ಬರೀ ಪೂಜೆ ಅಷ್ಟೇ ಮಾಡುವಂಥದ್ದು. ಹಾಗಾಗಿ ಒಂದು ಸೈಡು ಅಕ್ಕಿನೂ ಕೂಡ ಇಟ್ಕೊಂಡು ಇನ್ನೊಂದು ಸೈಡು ಬೆಲ್ಲನೂ ಕೂಡ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈಗ ಅಕ್ಕಿ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಅಂದರೆ ನನ್ನ ತಂಗಿ, ತಮ್ಮ, ನಮ್ಮ ಅಕ್ಕ ಎಲ್ಲರೂ ಕೂಡ ಬರ್ತಾರೆ. ಒಂದು 5 ಫ್ಯಾಮಿಲಿ ಸೇರಿ ಒಂದು 10 ಕೋಳಿ ಕುಯ್ತಾ ಇರುವಂಥದ್ದು. ಹಾಗಾಗಿ ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದಾಳೆ. ಪಾಪ ಅವಳು ಫ್ರಾಕ್ ಅಷ್ಟು ಇಷ್ಟಪಡಲ್ಲ, ನಾನೇ ಬೈದು ಬೈದು ಹಾಕಿಸ್ತಾ ಇದ್ದೀನಿ ಇತ್ತೀಚೆಗೆ. ಜಾಸ್ತಿ ಎಲ್ಲೋದ್ರೂ ಟೀ ಶರ್ಟು ಒಂದು ಲೆಗ್ಗಿನ್ಸ್ ಥರ ಇರುತ್ತಲ್ಲ ಅದನ್ನು ಹಾಕ್ಕೊತಾಳೆ. ಅವಳು ಫ್ರಾಕ್ ಒಳಗಡೆಗೂ ಕೂಡ ಲೆಗ್ಗಿನ್ಸ್ ಹಾಕ್ಕೊಳ್ಳೇಬೇಕು. ಸ್ವಲ್ಪ ಎಲ್ಲ ವೇಸ್ಟ್ ಆಗುತ್ತಲ್ಲ ಅಂತೇಳಿ ನಾನು ಫ್ರಾಕ್ನ ಹಾಕ್ಸೋದಕ್ಕೆ ಇವಾಗ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿದು ಪೂಜೆ ಎಲ್ಲ ಆದಮೇಲೆ ನಾನು ಒಂದು ಸಣ್ಣ ದಿಂಬು ತಗೊಳಪ್ಪ ಮಲ್ಕೊಳ್ಳುವೆ ಅಂತ ಹೇಳಿದೆ. ಬೇಗ ಎಬ್ರಿಸಿದ್ನಲ್ಲ ಹಾಗಾಗಿ. ಮತ್ತು ಅವಳು ಎದ್ದಿದ್ದಷ್ಟು ನಮಗೆ ಡೇಂಜರು, ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಹಾಗಾಗಿ ಮಲ್ಕೊಂಡ್ರೆ ಬೆಟರ್ ಅಂತ ಹೇಳಿದ್ದೆ. ಹಾಗಾಗಿ ದೊಡ್ಡ ದಿಂಬೆ ತೊಗೊಂಡು ಬೆಡ್ಶೀಟು ಚಾಪೆ ಎಲ್ಲ ತೊಗೊಂಡಿದ್ದೀವಿ. ಹಾಗಾಗಿ ಅವಳು ಮಲ್ಕೊಬಿಟ್ರೆ ನಮಗೂ ಖುಷಿನೇ, ವಾಮಿಟ್ ಇಲ್ಲ, ಮತ್ತು ಏನೋ ಒಂಥರ ಆಗ್ತಿದೆಯಪ್ಪ, ತಲೆ ಸುತ್ತುತ್ತಿದೆಯಾ ಆ ಥರ ಫೀಲ್ ಮಾಡ್ತಾಳೆ. ಹಾಗಾಗಿ ಮಲ್ಕೊಳ್ಳಿ ಅಂತಲೇ ನಾನೆಲ್ಲ ತೊಗೊತಾ ಇದ್ದೀನಿ. ಅಷ್ಟರಲ್ಲಿ ಅಲ್ಲೇ ಬಾಡಿಗೆಗೆ ತೊಗೊತೀವಿ ಸ್ವಲ್ಪ ಪಾತ್ರೆನ. ಇಲ್ಲಿ ಅಂದರೆ ಎಕ್ಸ್ಟ್ರಾ ಬಿಂದಿಗೆ ಆಗಿರ್ಬೋದು, ಕಟ್ ಮಾಡೋಕ್ಕೆ ಬಾಣಲಿ ಈ ಥರದ್ದನ್ನ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಇದರಲ್ಲೇ ಆದರೆ ಮಾಡೋಣ ಅಂತಲೇ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಹೋದ್ಮೇಲೆ ಆಗಲಿಲ್ಲ. 10 kgದಲ್ವ, ಅಂದರೆ 10 ಕೋಳಿದಲ್ವ, ಜಾಸ್ತಿ ಆಯಿತು. ಹಾಗಾಗಿ ಅಲ್ಲೇ ಪಾತ್ರೆನ ಬಾಡಿಗೆಗೆ ತೊಗೊಳ್ಳೋಣ ಅಂತ ತಗೊಂಡಿದ್ವಿ. ಇವಾಗ ಇಷ್ಟನ್ನು ತಗೊಂಡು ಹೊರಡ್ತಾ ಇದ್ದೀವಿ. ಇವಾಗ ನಾವು ಓಡೋಷ್ಟರಲ್ಲಿ 6, 6:30 ಆಗಿತ್ತು ಅಷ್ಟೇ. ಸ್ವಲ್ಪ ಹಿಮ ಎಲ್ಲ ಜಾಸ್ತಿನೇ ಇತ್ತು, ಚಳಿನೂ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು 6:30ಲಿ.
ಸ್ವಲ್ಪ ದೂರ ಹೋಗ್ತಿದ್ದಂಗೆ ಶ್ರಾವಣ್ಯ ಮಲ್ಕೊಬಿಟ್ಲು. ನೋಡಿ, ನೀಟಾಗಿ ಚಾಪೆ ಹಾಸ್ಕೊಂಡು ದಿಂಬು ಬೆಡ್ಶೀಟೆಲ್ಲ ಹಾಕ್ಕೊಂಡು ಆರಾಮಾಗಿ ಮಲಗಿದ್ದಾಳೆ. ಈ ಥರ ಮಲ್ಕೊಂಡ್ರೇ ನೆಮ್ಮದಿಯಪ್ಪ, ಇಲ್ಲ ಅಂದರೆ ಮಧ್ಯ ಮಧ್ಯದಲ್ಲೇ ಅಪ್ಪ ಕಾರ್ ನಿಲ್ಲಿಸು, ಅಪ್ಪ ಕಾರು ನಿಲ್ಲಿಸು ಅಂತ ಬಡ್ಕೊತಾ ಇರ್ತಾಳೆ. ಇವಾಗ ನಾವು ಮಂಡ್ಯಕ್ಕೆ ರೀಚ್ ಆಗಿದ್ದೀವಿ. ಮಂಡ್ಯದಿಂದ ಒಂದು 20-25 ಕಿಲೋಮೀಟ್ರ್ ಇರಬೇಕು, ಒಳಗಡೆಗೆ ಆದಂಗೆ ಹೋಗಬೇಕು, ನಾಗಮಂಗಲ ತಾಲೂಕು. ಅಷ್ಟರಲ್ಲಿ ರಾಘು ನಾನು ಟೀ ಕುಡಿಬೇಕು ಅಂತ ಹೇಳಿದ್ರು. ನಾನು ಕೂಡ ಹೂವು ಗಂಧಕಡ್ಡಿ ಏನೂ ತೊಗೊಂಡಿರಲಿಲ್ಲ, ಹಾಗಾಗಿ ಮಂಡ್ಯದಲ್ಲಿ ನಿಲ್ಲಿಸ್ಬಿಟ್ಟು ತೊಗೊಳ್ಳೋಣ ಅಂತೇಳಿ ತೊಗೊತಾ ಇದ್ದೆ. ಹೂವೆಲ್ಲ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಹೂವಂತೂ. ಮಂಡ್ಯ ಜಿಲ್ಲೆಯಲ್ಲೇ ನಾವು ಹುಟ್ಟಿ ಬೆಳೆದಿರೋದು, ಆದರೆ ನಾವೇನು ಜಾಸ್ತಿ ಮಂಡ್ಯಕ್ಕೆ ಬರೋದಿಲ್ಲ. ನಾವು ಕೊಪ್ಪ, ಬೆಸಗರಳ್ಳಿ ಅಥವಾ ಮದ್ದೂರು ಇಷ್ಟಕ್ಕೇ ನಾವು ಜಾಸ್ತಿ ಓಡಾಡಿರುವಂಥದ್ದು. ಮಂಡ್ಯದಲ್ಲೆಲ್ಲ ಏನು ಜಾಸ್ತಿ ಓಡಾಡಿಲ್ಲ, ನನಗೆ ಅಷ್ಟು ಮಂಡ್ಯ ಗೊತ್ತಿಲ್ಲ. ಹಾಗೆಯೇ ಶ್ರಾವಣ್ಯ ಮತ್ತು ರಾಘು ಇಬ್ಬರೂ ಟೀ ಕುಡ್ಕೊಂಡು, ಶ್ರಾವಣಿಗೆ ಬಿಸ್ಕೆಟ್ ಬೇಕಿತ್ತು, ಬಟ್ ಬೇಕ್ರಿ ಏನೂ ತೆಗ್ದಿರಲಿಲ್ಲ, ಬರೀ ಟೀ ಕುಡ್ಕೊಂಡು ಬಂದರು. ಅಷ್ಟರಲ್ಲಿ ನಾವು ಹೊರಟ್ವಿ. ಬಟ್ ಇಲ್ಲಿ ನಾವು ಹೋಗ್ಬೇಕಾದ್ರೆ ಕೆರಗೋಡಲ್ಲಿ ಏನೋ ಸ್ಟ್ರೈಕೋ ಅಥವಾ ಯಾರೋ ಬರ್ತಿದ್ರು ಅಷ್ಟೊತ್ತಿಗೆ ಅಂತ ಅನಿಸುತ್ತೆ. ಬಟ್ ನಮಗೆ ಗೊತ್ತಾಗಲಿಲ್ಲ ಅವತ್ತು ಭಾನುವಾರ, ಸೋಮವಾರ ಗೊತ್ತಾಯಿತು ಅಲ್ಲಿ ಏನಾಗ್ತಿತ್ತು ಅಂತ. ಅದೇ ನ್ಯೂಸಲ್ಲೆಲ್ಲ ತೋರಿಸ್ತಿದ್ರಲ್ಲ, ಹನುಮಂದು ಧ್ವಜನ ತೆಗೆದ್ಬಿಟ್ಟು ರಾಷ್ಟ್ರ ಧ್ವಜನ ಹಾಕಿದ್ರು ಅಂತೇಳಿ ಸ್ಟ್ರೈಕ್ ಮಾಡ್ತಾಯಿದ್ರು. ಇದು ನಾವು ಅಲ್ಲಿಗೆ ಹೋದಾಗ 7:30, 7:45 ಅಷ್ಟೊತ್ತಿಗೆ ಇಷ್ಟೊಂದು ಜನ ಸೇರಿದರು. ನಾನು ಅಂದ್ಕೊಂಡೆ ಕುಮಾರಸ್ವಾಮಿದು ಮತ್ತು ಲಿಖಿಲ್ ಕುಮಾರಸ್ವಾಮಿದು ಬ್ಯಾರಿಕೇಡ್ ಹಾಕಿದ್ರಲ್ಲ, ಅವರೆಲ್ಲ ಬರ್ತಿದ್ದಾರೇನೋ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಗಲಾಟೆಗೋಸ್ಕರ ಇಷ್ಟೊಂದು ಜನ ಪೊಲೀಸ್ನವರು ಜನಗಳು ಸೇರಿದರು ಅಂತ ನೆಕ್ಸ್ಟ್ ಡೇಗೆ ನನಗೆ ಗೊತ್ತಾಯಿತು. ಇವಾಗೆ ಇಷ್ಟು ಜನ ಇದ್ದಾರೆ, ಆ ಕಡೆಯಿಂದ ಬರಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡಿದ್ದೆ, ಅದರಲ್ಲಂತೂ ಇನ್ನೂ ತುಂಬ ಜನನೇ ಇದ್ದರು. ನಮಗೆ ಇವತ್ತು ಅಂದರೆ ಇವತ್ತು ಭಾನುವಾರ, ಸೋಮವಾರ ಆಗಿದ್ದರೆ ಈ ರೋಡಲ್ಲೇ ಹೋಗೋಕ್ಕಾಗ್ತಿರ್ಲಿಲ್ವೇನೋ, ಬೇರೆ ರೂಟಲ್ಲಿ ಹೋಗಬೇಕಿತ್ತು ನಾವು ಅಂದ್ಕೊಂಡು ಮನೆಗೆ ಬಂದಮೇಲೆ ಸೋಮವಾರ ಹಂಗಂತ ಅನ್ನಿಸ್ತಾಯಿತ್ತು. ನೋಡಿ, ಈ ರೋಡು ಒಂದು ವರ್ಷದಿಂದ ಹೆಂಗಿತ್ತೋ ಈಗೂ ಹಂಗೆ ಇದೆ. ರೋಡ್ ಮಾತ್ರ ಬೇಗ ಮಾಡೋದೇ ಇಲ್ಲಪ್ಪ ಈ ರೋಡಲ್ಲಿ. ಸ್ವಲ್ಪ ಬಸ್ ರೂಟು ಕಡಿಮೆನೇ ಈ ರೂಟು. ಈ ಥರ ರೋಡು ಕೂಡ ಏನೂ ಅಷ್ಟು ಚೆನ್ನಾಗಿಲ್ಲ. ನಾವು ಮೈಸೂರಿಂದ ಮಂಡ್ಯಕ್ಕೆ ಎಷ್ಟು ಟೈಮ್ ತಗೊಂಡ್ವೋ, ಮಂಡ್ಯದಿಂದ ದೇವಸ್ಥಾನಕ್ಕೆ ಹೋಗೋಕ್ಕೂ ಅಷ್ಟೇ ಟೈಮ್ ತಗೊಂಡ್ವಿ. ಅಷ್ಟರಲ್ಲಿ ನಮ್ಮ ಮುಂದೆನೇ ನಮ್ಮ ಅಕ್ಕ ಬಾವರು ಕೂಡ ಹೊರಟಿದ್ರು. ಅವರು ಕೂಡ ಬೈಕಲ್ಲಿ ಬಂದಿದ್ದರು ಅಷ್ಟೊತ್ತಿಗೆ. ಅವಳು ಕೂಡ ಸ್ವಲ್ಪ ಕುಕ್ಕರು ಮಸಾಲೆ ಎಲ್ಲ ರುಬ್ಕೊಂಡು ಕೋಳಿ ಎಲ್ಲ ತಗೊಂಡು ಬಂದ್ಲು. ಇದೇ ದೇವಸ್ಥಾನ ಇರುವಂಥದ್ದು ಮದನಾಟಿ ಅಂತಲೇ ಊರ ಹೆಸರು. ದೇವಸ್ಥಾನ ಅಮ್ಮನ ಹೆಸರು ಕೂಡ ಮದನಾಟಮ್ಮನ ಅಂತಲೇ ಹೆಸರು. ಮದನಾಟಮ್ಮನಿಂದ ಊರಿಗೆ ಹೆಸರು ಬಂದಿದೆಯೋ, ಊರಿಂದ ದೇವಸ್ಥಾನಕ್ಕೆ ಹೆಸರು ಬಂದಿದೆಯೋ ನನಗಂತೂ ಗೊತ್ತಿಲ್ಲ. ಮದನಾಟಮ್ಮ ಅಂತಲೇ ಕರೆಯುವಂಥದ್ದು. ಇದು ಹೆಬ್ಬಾಗಿಲು. ಸ್ವಲ್ಪ ಚಿಕ್ಕೂರು, ಅಂದರೆ ಊರಿಂದ ಆಚೆಗೆ ಇರುವಂಥದ್ದು ದೇವಸ್ಥಾನ. ಇದು ಒಂದೇ ರೋಡಲ್ಲಿ ನಾವು ಓಡಾಡುವಂಥದ್ದು. ಇದು ನಾಗಮಂಗಲ ಡಿಸ್ಟಿಕ್ಗೆ ಬರುತ್ತೆ.
ನಾವು ಚಿಕ್ಕವರಿದ್ದಾಗಿಂದನೂ ಈ ರೂಟಿಗೆ ಬರೋದಕ್ಕೆ ಅಷ್ಟು ಬಸ್ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಓನ್ ವೆಹಿಕಲಲ್ಲಿ ಬಂದರೆ ಓಕೆ, ಬಸ್ ರೂಟ್ ಅಷ್ಟು ಕಂಫರ್ಟಬಲ್ ಇಲ್ಲ. ಟೈಮಿಂಗ್ಸ್ ಬಸ್ಸು ಮಿಸ್ ಆದ್ರಂತೂ 2 ಅವರ್ 3 ಅವರ್ ವೆಯ್ಟ್ ಮಾಡಬೇಕು. ಅಷ್ಟರಲ್ಲಿ ನಾವು ಒಂದು ಮರದ ಕೆಳಗಡೆ ಗಾಡಿನ ಪಾರ್ಕ್ ಮಾಡಿ ಹಾಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚಾಪೆ ಎಲ್ಲ ಹಾಸಿ ಎಲ್ಲನೂ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಹೋದಾಗ ಏನು ಅಷ್ಟು ಜನ ಇರಲಿಲ್ಲ. ಅಂದರೆ ದೊಡ್ಡ ದೊಡ್ಡ ಮರಿಗಳನ್ನ ಕಡ್ದು ಒಂದೆರಡು ಮೂರು ಮರಿ ಕಡ್ದು ಪೂಜೆ ಮಾಡ್ತಾರಲ್ಲ, ಅವ್ರುಗಳು ಬಂದು ಪೂಜೆ ಮಾಡ್ಕೊಂಡು ಆಲ್ರೆಡಿ ಎಲ್ಲ ಅಡುಗೆ ಗಿಡಿಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇವಾಗ ನಾವು ಕೂಡ ಪೂಜೆ ಮಾಡ್ಕೊತೀವಿ. ಈ ದೇವಸ್ಥಾನಕ್ಕೆ ಯಾವುದೇ ಪುರೋಹಿತರಿಲ್ಲ, ಹಾಗಾಗಿ ನಾವುಗಳೇ ಪೂಜೆ ಮಾಡ್ಕೊಬೇಕು. ಒಳಗಡೆ ಬರೀ ದರ್ಶನ ಮಾಡ್ಕೊಂಡು ಬರೋದಷ್ಟೇ. ನಾವು ಚಿಕ್ಕವರಿದ್ದಾಗ ಗರ್ಭಗುಡಿ ದೇವಸ್ಥಾನ, ಗರ್ಭಗುಡಿ ಒಳಗಡೆಗೂ ಕೂಡ ಹೋಗ್ಬೋದು ಈ ದೇವಸ್ಥಾನಕ್ಕೆ. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರು ಬೇಕಾದರೂ ಹೋಗ್ಬೋದು ಗರ್ಭಗುಡಿ ಒಳಗಡೆ. ಆ ಶ್ರಾವಣಿನ ಥರ ಇದ್ದಾಗೆಲ್ಲ ನಾವು ಹೋಗ್ತಿದ್ವಿ. ಆವಾಗ ದೇವಸ್ಥಾನ ಇನ್ನೂ ಅಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಆವಾಗ ಅಲ್ಲೇ ಅನ್ನ ಇಡೋದು, ಅಲ್ಲೇ ನೀರು ಚೆಲ್ಲೋದು ಎಲ್ಲ ಒಳಗಡೆನೇ ಮಾಡ್ತಾಯಿದ್ವಿ. ಅಂದರೆ ಈಗ ಏನಿಲ್ಲಿ ಪೂಜೆನ ಮಾಡ್ತಾಯಿದ್ವಿ ಆ ಥರ ಫುಲ್ಲು ದೇವಸ್ಥಾನದ ಒಳಗಡೆನೇ ಮಾಡ್ತಾಯಿದ್ವಿ. ದೇವಸ್ಥಾನ ಕಟ್ಟಿದ್ಮೇಲೆ ನೀಟಾಗಿ ಅದನ್ನು ಬೀಗ ಹಾಕೊಂಡ್ಬಿಡ್ತಾರೆ ಅವರು. ಫಸ್ಟು ಬೆಳಗ್ಗೆನೇ ಒಂದ್ಸಲ ಪೂಜೆ ಗೀಜೆ ಮಾಡಿಬಿಟ್ಟು ಎಲ್ಲ ಅಲ್ಲಿ ಬೀಗ ಹಾಕ್ಕೊತಾರೆ. ಹಾಗಾಗಿ ಎಲ್ಲ ಇಲ್ಲೇ ಮಾಡುವಂಥದ್ದು. ಯಾರೋ ಆಲ್ರೆಡಿ ಮೊಸರನ್ನ ಮತ್ತು ಕಿಚಡಿಯನ್ನು ಎರಡೂ ಕೂಡ ಇಟ್ಟಿದ್ರು. ಅಕ್ಕನೂ ಕೂಡ ಮೊಸರ ಬೆಲ್ದನನ್ನೇ ಮಾಡ್ಕೊಬಂದಿದ್ರು. ಇಲ್ಲಿ ಮರಿ ಕುಯ್ಯೋರು ಇಲ್ಲೇ ಬಂದು ಮಡೆಯನ್ನು ಮಾಡಿ ತೆಂಬಿಟ್ಟು ಮಾಡಿ ಆಮೇಲೆ ಮರಿ ಕುಯ್ತಾರೆ. ನಾವು ಕೋಳಿ ಕುಯ್ತಾ ಇರೋದ್ರಿಂದ ತೆಂಬಿಟ್ಟೇನು ಮಾಡ್ಕೊಬರ್ಲಿಲ್ಲ. ಇವಾಗ ಪೂಜೆ ಎಲ್ಲ ಆಯಿತು. ಶ್ರಾವಣ್ಯ ರಾಘು ಇಬ್ಬರು ಕೂಡ ಪೂಜೆನ ಮುಗಿಸಿದ್ರು. ಈ ಹರಕೆ ಬಂದು ಏನಕ್ಕೆ ಅಂತಲೂ ಹೇಳ್ಬಿಡ್ತೀನಿ. ನಮ್ಮನೆಯವ್ರಿಗೆ ಕೊರೋನಾ ಆದಾಗ ನಾನು ಹರಕೆ ಮಾಡ್ಕೊಂಡಿದ್ದು. ನಾನು ಚಾಮುಂಡೇಶ್ವರಿ ಕೋಳಿ ಕುಯ್ಬೇಕಾದ್ರೂ ಹೇಳಿದ್ದೆ, ನಾನು ಕೊರೋನಾ ಟೈಮಲ್ಲೇ ಹರಕೆ ಮಾಡ್ಕೊಂಡಿದ್ದು. ನಾನು ಅಷ್ಟೊಂದೇನು ದೈವ ಭಕ್ತಿ ಮಾಡಲೇಬೇಕು, ವಾರ ಪೂಜೆ ಮಾಡಿದ್ರೆ ನಾನು ಊಟನೇ ಮಾಡಲ್ಲ ಪೂಜೆ ಆಗೋ ತನಕ, ಆ ಥರ ಏನಿಲ್ಲ. ನನಗೆ ಮನ್ಸಿಗೆ ನೆಮ್ಮದಿ ಆಗೋ ಥರ ಮಾಡ್ತೀನಿ ಅಷ್ಟೇ. ಇದೇ ನಮ್ಮ ಮದನಾಟಮ್ಮ, ನಾವು ಚಿಕ್ಕ ವಯಸ್ಸಿಂದ ಪೂಜೆ ಮಾಡ್ತಾ ಇರುವಂಥ ದೇವರು. ಮತ್ತು ಆವಾಗ ಅಂದರೆ ರಾಘುಗೆ ಸ್ವಲ್ಪ ಜಾಸ್ತಿನೇ ಸೀರಿಯಸ್ ಆಗಿಬಿಟ್ಟಿತ್ತಲ್ಲ, ಆವಾಗಂತೂ ನನಗೆ ಮನ್ಸಿಗೆ ಯಾವ ದೇವ್ರು ಬರುತ್ತೋ ಆ ದೇವ್ರಿಗೆಲ್ಲ ಹರಕೆ ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಮುಗೀತು. ಮಂತ್ರಾಲಯಕ್ಕೆ ಒಂದಕ್ಕೆ ಹೋಗಬೇಕು, ಬಟ್ ಯಾವಾಗ ಹೋಗಬೇಕು ಏನು ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲಿಗೆ 2-3 ಸಲ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದು ಕ್ಯಾನ್ಸಲ್ ಆಯಿತು. ರಾಯರ ಅನುಗ್ರಹ ಇಲ್ಲ ಅಂದರೆ ಏನೂ ಆಗಲ್ಲ ಅಂತ ಕೆಲವ್ರು ಅಂತಾರೆ. ನೋಡೋಣ ಯಾವಾಗ ಆಗುತ್ತೆ ಅವಾಗ ಹೋಗಿ ಬರೋಣ. ಇವಾಗ ಮದನಾಟಮ್ಗೆ ಇಲ್ಲಿ ಒಳಗಡೆ ಪೂರ್ತಿ ಒಳಗಡೆ ಬಿಡ್ತಾರೆ, ಎಲ್ಲರನ್ನೂ ಬಿಡ್ತಾರೆ, ಹೆಂಗಸರು ಗಂಡಸರು ಎಲ್ಲರನ್ನೂ. ಬಟ್ ಎಲ್ಲ ಗಲೀಜು ಮಾಡಿಬಿಡ್ತಾರೆ ಅಂತೇಳಿ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಅಲ್ಲಿಂದ ಒಳಗಡೆಗೆ ಬಿಡೋದಿಲ್ಲ. ಆ ಮಡ್ಲಕ್ಕಿ ಎಲ್ಲ ಮಾಡೋರು ಅಲ್ಲಿ ಹೋಲ್ಗಳಿದೆಯಲ್ಲ ಅಲ್ಲಿ ಹಾಕ್ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ ಕೋಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀವು ನೋಡಿರ್ಬೋದು, ಅದೇ ಟಗರು ಪಲಿಯ ಫಿಲಮಲ್ಲಿ ಟಗರು ಒದ್ರಲಿಲ್ಲ ಅಂದರೆ ಕುಯ್ಯೋದಿಲ್ವಲ್ಲ, ಆ ಥರ ಇಲ್ಲೂ ನಡೆಯುತ್ತೆ ಒಂದೊಂದ್ಸಲ. ಟಗರುಗಳು ಕುರಿಗಳು ಒಂದೊಂದ್ಸಲ ಒದ್ರೋದೇ ಇಲ್ಲ. ಆಗ ಇನ್ನೊಂದು ಹರಕೆನ ಮಾಡಿಕೊಂಡು ಒದ್ರಿಸೋದು ನೋಡಿದ್ದೀನಿ ನಾನು. ಕೋಳಿ ಏನಿಲ್ಲ, ಬೇಗ ಒದ್ರು ಬಿಡುತ್ತೆ. ಹಾಗಾಗಿ ಕೋಳಿನೂ ಕೂಡ ಕಟ್ ಮಾಡಿಕೊಂಡು ನೋಡಿ ಈ ಥರ ಚೌಟ್ರಿಗಳಿರುತ್ತೆ. ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಸುಮಾರು ಚೌಟ್ರಿಗಳಿದೆ. ಅಲ್ಲಿ ಮರಿ ಕುಯ್ಯೋರು ಮತ್ತು ನಾಮಕರಣ, ಬೀಗ್ರೂಟ ಈ ಥರದ್ದೆಲ್ಲ ಗ್ರ್ಯಾಂಡಾಗೆ ಮಾಡುವಂಥವ್ರು ಮಾಡ್ತಾರೆ. ನಾವು ಮರಿ ಕೋಳಿ ಕುಯ್ಯೋರೆಲ್ಲ ಈ ಥರ ಅಲ್ಲಿ ಆಟೋ ಒಂದು ನಿಂತಿದೆ, ಮತ್ತು ಈ ಕಡೆ ಸೈಡಲ್ಲಿ ಒಬ್ಬರು ಮಾಡ್ತಿದ್ದಾರೆ, ಆ ಥರ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ಅಕ್ಕ ಅವರು ಬರೋದು ಲೇಟ್ ಆಯಿತು ಗ್ಯಾಸ್ ತರೋದು, ಹಾಗಾಗಿ ಒಲೆನೇ ಇಟ್ಟು ಮಾಡೋಣ ಅಂತೇಳಿ ಪಾತ್ರೆನ ಬಾಡಿಗೆಗೆ ಇಸ್ಕೊಬಂದು ಒಲೆ ಹಾಕ್ಕೊತಾ ಇದ್ದೀವಿ. ಒಲೆಗೂ ಕೂಡ ಪೂಜೆ ಮಾಡ್ಕೊತೀವಿ ಫಸ್ಟು, ಆಮೇಲೆ ಒಲೆ ಹಚ್ಕೊಂಡು ಮಾಡ್ಕೊಳ್ಳೋಣ ಅಂತೇಳಿ. ನಾನು ತುಂಬ ದಿನ ಆದಮೇಲೆ ಒಲೆನ ಹಚ್ತಾ ಇದ್ದಿದ್ದು, ಅದು ಹಚ್ತಾನೇ ಇಲ್ಲ. ನಮ್ಮ ಅಕ್ಕ ಹಂಗೆ ರೇಗಿಸ್ತಾ ಇದ್ಲು, ಹಚ್ಚೋಕ್ಕೆ ಆಗ್ತಾಯಿಲ್ಲ ಅಂತೇಳಿ. ಅಷ್ಟರಲ್ಲಿ ಅಕ್ಕಪಕ್ಕದಲ್ಲಿ ದೊಡ್ಡದಾಗಿ ಅಡುಗೆ ಮಾಡಿರ್ತಾರಲ್ಲ, ಅವ್ರ ಹತ್ರ ಒಂದೊಂದು ಎರಡೆರಡು ಸೌದೆ ಇಸ್ಕೊಂಡು ಬಂದಿದ್ವಿ. ಸೌದೆಯನ್ನು ನಾವು ತಗೊಂಡೋಗಿರ್ಲಿಲ್ವಲ್ಲ, ಹಾಗಾಗಿ ಪಕ್ಕದಲ್ಲೇ ತೋಟ ಇತ್ತು, ಅಲ್ಲಿ ಗರಿ ತೊಗೊಂಡು ಬಂದು ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತಲ್ವ ಈ ಥರ ಫ್ಯಾಮಿಲಿ ಎಲ್ಲ ಸೇರಿದಾಗ ಒಂದು ಗೆಟ್ ಟುಗೆದರ್ ಥರ, ಏನೋ ಒಂಥರ ಚೆನ್ನಾಗಿತ್ತು. ಅಂದರೆ ನಾನು ರಾಘು ಅಲ್ಲಿಂದ 3 ಗಂಟೆಗೆ ಹೊರಡಬೇಕು, ಅಲ್ಲಿಂದ ಬರೋಷ್ಟರಲ್ಲಿ 4 ಗಂಟೆ 4:30 ಆಗುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವ್ರು ಅಂಗಡಿಗೆ ಹೋಗ್ತಾರೆ. ಯಾಕಂದರೆ ಅವ್ರು ರಾತ್ರಿ ಬರೋದೇ 11 ಗಂಟೆ 12 ಗಂಟೆ ಆಗಿಬಿಡುತ್ತಲ್ವ, ಹಾಗಾಗಿ ರೆಸ್ಟ್ ಮಾಡದೆ ಹೋದರೆ ಅವ್ರಿಗೆ ತಲೆನೋವು ಬರುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಹೊರಟಿದ್ದು ನಾವು. ಹೆಂಗೋ ಹಂಗೋ ಹಿಂಗೋ ಸೌದೆನ ಹಸಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಡುಗೆನ. ಅಷ್ಟರಲ್ಲಿ ಶ್ರಾವಣ್ಯ, ಅಮ್ಮ ಅಲ್ಲಿ ಯಾರಿಗೋ ದೇವ್ರು ಬಂದಿದೆ ಅಮ್ಮ, ಕೊಡು ಮೊಬೈಲ್ನ ಅಂತೇಳಿ ವಿಡಿಯೋ ಮಾಡ್ಕೊ ಬಂದಿದ್ದಾಳೆ. ಬಟ್ ನಾನು ಈ ಥರ ಮನುಷ್ರ ಮೇಲೆ ದೇವ್ರ ಮೇಲೆ ನಂಬಿಕೆ ಇದೆ ಇಲ್ಲ ಅಂತಲ್ಲ, ಮನುಷ್ರ ಮೇಲೆ ಬಂದು ದೇವ್ರು ಹೇಳುತ್ತೆ ಅದೆಲ್ಲ ನಿಜ ಅಂತ ನಾನು ಅಷ್ಟು ನಂಬೋದಿಲ್ಲ. ನನ್ನ ಜೀವನದಲ್ಲಿ ಯಾವುದು ನಂಬಿಕೆ ಬರುವಂಥದ್ದು ಏನೂ ನಡೆದಿಲ್ಲ, ಹಾಗಾಗಿ ನಾನೇನು ಜಾಸ್ತಿ ನಂಬೋಕ್ಕೆ ಹೋಗೋದಿಲ್ಲ. ನೀವು ಯಾರಾದರೂ ಈ ಥರ ಮನುಷ್ರ ಮೇಲೆ ದೇವ್ರು ಬರೋದು ಹೇಳೋದನ್ನ ನಂಬ್ತೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಸಾಂಬಾರಿಗೆ ರೆಡಿ ಮಾಡುವಷ್ಟರಲ್ಲಿ ಅವರು ಕೂಡ ಬಂದಿದ್ದರು. ನನ್ನ ತಂಗಿ ಮತ್ತು ತಮ್ಮ, ತಮ್ಮನ ಹೆಂಡ್ತಿ, ಅಕ್ಕ ಎಲ್ಲರೂ ಕೂಡ ಬಂದಿದ್ದರು. ಅವಳು ನನ್ನ ತಂಗಿ ಮಡ್ಲಕ್ಕಿ ಮತ್ತು ಸೀರೆ ಎಲ್ಲ ತೊಗೊಬಂದಿದ್ಲು, ಹಾಗೆ ತೆಂಬಿಟ್ಟು ಕೂಡ ಮಾಡ್ಕೊಬಂದಿದ್ಲು. ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬರೋಕ್ಕೆ ಅಂತೇಳಿ ಪುನಃ ದೇವಸ್ಥಾನಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಅವಳು ಕೂಡ ಮಸಾಲೆ ರುಬ್ಕೊ ಬಂದಿದ್ಲು ಚಾಪ್ಸ್ಗೆ ಅಂತೇಳಿ. ಹಾಗೆ ಚಾಪ್ಸು ಸಾಂಬಾರು ಆಗ್ತಾಯಿತ್ತು. ಸ್ಟವ್ ಮೇಲೆ ನಾವು ಅನ್ನ ಮುದ್ದೆನ ಮಾಡ್ಕೊಳ್ಳೋಣ ಅಂತೇಳಿ ಸ್ಟವ್ ಮೇಲೆ ಮಾಡ್ಕೊತಾ ಇದ್ದೀವಿ. ಹಾಗೆ ನನ್ನನ್ನು ಕೂಡ ರೇಗಿಸ್ತಾಯಿದ್ರು, ಯೂಟ್ಯೂಬ್ಗೆ ತೋರಿಸ್ಬೋದು ಎಲ್ಲ ವೀಡಿಯೋ ಮಾಡ್ಕೊ ಅಂತೇಳಿ. ಬಟ್ ಲೈವಲ್ಲಿ ಯಾರೂ ಮಾತಾಡೋದಿಲ್ಲ ಅಷ್ಟು. ನೋಡಿ ಇವರು ನನ್ನ ತಂಗಿ ಗಂಡ, ನೋಡಿ ನಾನು ಮಾಡ್ತಾಯಿದ್ದೀನಿ ಅಡುಗೆನ ಅಂತೇಳಿ ತೋರಿಸ್ತಾಯಿದ್ರು. ಏನೋ ಒಂಥರ ಚೆನ್ನಾಗಿತ್ತು ಮಾತ್ರ.
ಹಾಗೆ ಹಣ್ಣುಗಳು ಕೂಡ ತೊಗೊಬಂದಿದ್ಲು ನನ್ನ ತಂಗಿ. ಹಣ್ಣೆಲ್ಲ ಕಟ್ ಮಾಡ್ಕೊಂಡು ತಿಂತಾಯಿದ್ವಿ. ರಾಘು ನಮ್ಮ ಭಾವ ಅಕ್ಕಂಗೆ ಒಂದು ಹೊಸ ಮೊಬೈಲ್ ತೊಗೊಬಂದಿದ್ವಿ. ಅದನ್ನ ರಾಘು ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅಂದರೆ ಫೋನ್ ನಂಬರು, ಆ್ಯಪ್ಗಳು ಎಲ್ಲ ಡೌನ್ಲೋಡ್ ಮಾಡಿ. ಇವಾಗ ಅಡುಗೆ ಎಲ್ಲ ಆದಮೇಲೆ ಪುನಃ ಇನ್ನೊಂದು ಸಲ ಪೂಜೆ ಮಾಡ್ಕೊಂಬರ್ಬೇಕು. ಹಾಗಾಗಿ ಒಂದು ಚೊಂಬು ನೀರು ತೊಗೊಂಡೋಗಿ ಪೂಜೆ ಮಾಡಿಕೊಂಡು ಆ ಚೊಂಬುಗೆ ಕಾಯಿ ಹೊಡೆದ ನೀರನ್ನ ಹಾಕ್ಕೊಂಡು ಬರಬೇಕು. ಆಮೇಲೆ ಅದನ್ನು ಹಾಕ್ಕೊಂಡು ಬಂದು ನಾವು ಅಡುಗೆ ಮಾಡಬೇಕಾದ್ರೆ ಏನು ಟೇಸ್ಟ್ ನೋಡಿರಲ್ಲ. ಹಾಗಾಗಿ ತೇರ್ತನ ಹೆರ್ಚಿದ ಮೇಲೇ ನಾವು ಇದು ಮಾಡೋದು, ಎಂಜಲು ಮಾಡೋದಿಲ್ಲ ಯಾರೂ. ಈಗ ಇನ್ನೊಂದು ಸಲ ಪೂಜೆ ಕೂಡ ಮಾಡ್ಕೊತಾ ಇದ್ದೀವಿ. ಇವಾಗ ಆ ತೀರ್ಥದ ನೀರನ್ನ ತಗೊಬಂದು ಎಲ್ಲ ಅರ್ಧ ಅರ್ಧ ಓಪನ್ ಮಾಡಿ ಅದನ್ನು ತೀರ್ಥನ ಹಾಕುವಂಥದ್ದು. ಸಾಂಬಾರು ಜಾಸ್ತಿ ಏನು ಐಟಮ್ ಮಾಡೋಕ್ಕೆ ಹೋಗಿರಲಿಲ್ಲ. ಸಾಂಬಾರು, ಚಾಪ್ಸು, ಅನ್ನ, ಮುದ್ದೆ, ಮಾಮೂಲಿ ಸೌತೆಕಾಯಿ, ಈರುಳ್ಳಿ ಇಷ್ಟೇ. ಈ ಕಡೆ ಹಿಂಗೆ ಹೋದಾಗೆಲ್ಲ ನಾವು ಬೇರೆ ವೆರೈಟಿ ಎಲ್ಲ ಮಾಡೋಕ್ಕಾಗಲ್ಲ, ಟೈಮ್ ಸಾಕಾಗೋದಿಲ್ಲ, ಮತ್ತು ಅಷ್ಟು ಕಂಫರ್ಟಬಲ್ ಇರಲ್ಲ. ಇಷ್ಟೇ ತುಂಬ ಚೆನ್ನಾಗಾಗಿತ್ತು ಅಡುಗೆ ಅಂತೂ. ಸಾಂಬಾರಾಗಿರ್ಬೋದು, ಚಾಪ್ಸು, ಮುದ್ದೆ, ಅನ್ನ ಎಲ್ಲ ಚೆನ್ನಾಗಾಗಿತ್ತು. ಎಲ್ಲರೂ ಖುಷಿಪಟ್ಟರು. ಹಾಗೆ ಎಲ್ಲರಿಗೂ ಮಕ್ಳಿಗೆಲ್ಲ ಊಟ ಕೊಟ್ಟು ನಾವು ಎಲ್ಲ ಊಟ ಮಾಡಿ ಹಾಗೆ ಮಿಕ್ಕಿದ್ದೆಲ್ಲ ಎಲ್ಲರೂ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ಅಕ್ಕ ನಮ್ಮ ದೊಡ್ಡಕ್ಕಂಗೆ ಬಸ್ಸಲ್ಲಿ ಬಂದಿದ್ದರಿಂದ ಪಾಪ ಅವ್ರಿಗೆ ಬಸ್ ಬೇಗ ಮಿಸ್ ಆಗಿಬಿಡುತ್ತೆ ಅಂತೇಳಿ ಅವರು ಆಲ್ರೆಡಿ ಹೊರಟಿದ್ರು. ನಾವು ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ, ಅವರು ನಿನ್ನ ಹೊರಡ್ತಾರೆ. ಅಷ್ಟರಲ್ಲಿ ಅಷ್ಟೊಂದು ಬಿಡು ಸಮಯ ಇದ್ರೂ ನಾನು ಜಾತ್ರೆ ಕಡೆಗೆ ಬರಲೇ ಇಲ್ಲ. ಶ್ರಾವಣ್ಯ ಮಾತ್ರ ಅವ್ರ ಅಪ್ಪನ ಹತ್ರ ದುಡ್ಡಿಸ್ಕೊಂಡು ಹೋಗಿದ್ಲಂತೆ, ಜಾತ್ರೆ ಇದ್ದೆ ಇಲ್ಲೆಲ್ಲ ಏನೇನೋ ತೊಗೊತೀನಿ ಅಂತ. ಹಾಗೆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಅವಳ ಖುಷಿನೇ ಅವಳಿಗೆ. ನಾವು ಅಲ್ಲಿ ಮಾತಾಡಿಕೊಂಡು ಅಡುಗೆ ಮಾಡುವಂಥದ್ದು, ಆಗಾಗ ಪಾತ್ರೆ ಗೀತ್ರೆ ತೊಳೆಯೋದು, ಅದೇ ನಮ್ಮದು ಕೆಲಸ. ಮಕ್ಳಿಗೇನಿಲ್ಲ, ಇಲ್ಲೇನು ತಪ್ಪಿಸ್ಕೊತಾರೆ ಅನ್ನೋದೇನಿಲ್ವಲ್ಲ, ಹಾಗಾಗಿ ಅವಳ ಪಾಡಿಗೆ ಅವಳು ಫ್ರೀಯಾಗಿ ಆಟ ಆಡ್ತಿರ್ತಾಳೆ. ಅವಳು ಚಿಕ್ಕ ವಯಸ್ಸಿಂದ ಸುಮಾರು ಸಲ ಬಂದಿದ್ದಾಳೆ ಈ ದೇವಸ್ಥಾನಕ್ಕೆ. ಹಾಗೆ ನಾನು ಬೆಳಗ್ಗೆನೇ ಹೇಳಿದ್ನಲ್ಲ ಸ್ಟ್ರೈಕ್ ನಡೀತಾಯಿತ್ತು ಅಂತ. ನಾವು ವಾಪಸ್ ಬರೋಷ್ಟರಲ್ಲಿ ತುಂಬ ಜನ ಇದ್ದರು. ಮೀಡಿಯಾದವರಂತೂ ಎಷ್ಟು ಜನ ಇದ್ದರು ಅಂತಂದರೆ ಸಖತ್ ಜನ, ನಮ್ಮ ಗಾಡಿನೇ ಪಾಸ್ ಆಗ್ತಾ ಇರಲಿಲ್ಲ, ಅಷ್ಟು ಜನ ಇದ್ದರು. ಹಾಗೆ ಅಲ್ಲೂ ಕೂಡ ಅಡುಗೆನೂ ಕೂಡ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಮನೆಗೆ ಎಲ್ಲ ತೊಗೊಂಡು ಬಂದಿದ್ದೀವಿ. ಇನ್ನು ಇವಾಗ ಸ್ವಲ್ಪ ಅಂದರೆ ಅನ್ನ ಮುದ್ದೆ ಮಾಡಬೇಕಷ್ಟೇ, ಸಾಂಬಾರು ಗ್ರೇವಿ ಎಲ್ಲ ಇರೋದ್ರಿಂದ ಇವಾಗ ಜಾಸ್ತಿ ಏನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ ನಾನು.
ಇದು ಪಾಪೆಟ್ ಕೀ ಬಂಚು 20 ರುಪೀಸು. ಇದು ಹಾರ್ಟ್ ಕ್ಲಿಪ್ಸು, ನನ್ನ ಹತ್ರ ಇರಲಿಲ್ಲ ಒಂದು ಕೂಡ, ಅದಕ್ಕೆ 20 ರುಪೀಸ್ ಕೊಟ್ಟು ತೊಗೊಂಡೆ. ಇದು 30 ರುಪೀಸ್.
Camera on ಮಾಡಿದ್ನಲ್ವ, ಸುಮ್ಮನೆ ಹೇಳ್ತಾ ಇದ್ಲು ಇರಲಿ ಅಂತ ಅದೊಂದು ಕ್ಲಿಪ್ ಹಾಕಿದ್ದೀನಿ. ನಾನು ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಬಿಸಿಲಿಗೆ ಒಣಗಾಕಬೇಕು ನೀನು ಅಡುಗೆ ಮಾಡೋದಕ್ಕೆ ಅಂತೇಳಿ. ನೆನ್ನೆ ಕಾಯಿ ಕೆಚ್ಚಿದ್ವಲ್ಲ, ಇದು ನೆಕ್ಸ್ಟ್ ಡೇ ವಿಡಿಯೋ. ಕಾಯಿ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಅದನ್ನೆಲ್ಲ ತುರಿದು ಇಟ್ಕೊಳ್ಳೋಣ. ಹಾಗೆ ಕೊಕೊನೆಟ್ ರೈಸು ಕಾಯಿ ಹಾಕಿ ಚಿತ್ರಾನ್ನ ಮಾಡ್ಬೋದು, ಅದನ್ನು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಹೋಳು ಸಮೇತ ಇಟ್ಟರೆ ಕಾಯಿ ತುರಿಯೋದಕ್ಕೆ ಆಗೋದಿಲ್ಲ, ಹಾಗಾಗಿ ತುರಿದು ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ಹೋಳನ್ನ ಹಾಕಿ ಇವತ್ತು ಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೊತೆಗೆ ಕಡಲೆ ಬೀಜನೂ ಕೂಡ ಹಾಕ್ಕೊಂಡು ಮತ್ತು ಕಡಲೆಬೇಳೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ನೀವು ಮಾಮೂಲಿ ಚಿತ್ರಾನ್ನ ಮಾಡ್ತಿರಲ್ಲ, ಅದಕ್ಕಿಂತನೂ ಸ್ವಲ್ಪ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು ನೀವು ಕಾಯಿ ಹಾಕಿ ಮಾಡೋದ್ರಿಂದ. ಇಲ್ಲಿ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಕರ್ಬೇವಿನ ಇದು ನಿಂಬೆಹಣ್ಣು, ಟೊಮೊಟೊ ಆ ಥರದ್ದೆಲ್ಲ ಏನು ಬೇಡ, ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಬೆಳ್ಳುಳ್ಳಿ ಒಂದು ಗೆಡ್ಡೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಎರಡೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಇಲ್ಲ ಕಟ್ ಮಾಡಾದರೂ ಹಾಕ್ಕೊಳ್ಳಿ, ಮಕ್ಕಳು ಸೈಡ್ಗೆ ಇಟ್ಬಿಡ್ತಾರೆ ಅಂತಂದರೆ. ತುಂಬಾ ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡಿ ನೀವು. ಜೊತೆಗೆ ಗೋಡಂಬಿ ಕೂಡ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಐಟಮ್ ಏನೋ ಇಂಗ್ರೀಡಿಯೆಂಟ್ಸ್ ಏನೋ ಹಾಕಲ್ವಲ್ಲ, ಹಾಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಗೋಡಂಬಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಆಗಬೇಕು ಚೆನ್ನಾಗಿ. ಮೆಣಸಿನ್ಕಾಯಿ ಖಾರ ಬಿಡೋ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ಹೋಳು, ಅಂದರೆ ಕಾಯಿ ಹೊಡಿತೀವಲ್ಲ ಅದರಲ್ಲಿ ಯಾವುದು ಚಿಕ್ಕ ಹೋಳು ಬರುತ್ತೋ ಅದೆಲ್ಲ ದೊಡ್ಡ ಹೋಳಲ್ಲೇ ಒಂದು ಹೋಳು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಈ ಕಾಯಿನ ನಾವು ಸಣ್ಣ ಉರಿಲಿ ಚೆನ್ನಾಗೆ ಫ್ರೈ ಮಾಡಬೇಕು. ಆ ಕಾಯಿ ಉರಿಬೇಕಾದ್ರೆ ಒಂದು ಘಮ ಬರುತ್ತೆ, ಅದು ಸ್ಮೆಲ್ ಬರೋ ತನಕನೂ ಚೆನ್ನಾಗಿ ಉರಿಬೇಕು. ಅದ್ರ ಜೊತೆಗೆ ನಾನು ಈಗಲೇ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪಿನ ಪುಡಿನ ಹಾಕ್ಕೊಂಡಿರೋದ್ರಿಂದ ಇದೊಂಥರ ಬಣ್ಣ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಬೋದು. ತುಂಬಾ ಚೆನ್ನಾಗಿತ್ತು, ಶ್ರಾವಣಿಗಂತೂ ಸಖತ್ ಇಷ್ಟ ಆಯಿತು. ಹಾಗಾಗಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಜಾಸ್ತಿ ಮಸಾಲೆ ಅನ್ಸಲ್ಲ, ಮಕ್ಕಳಿಗೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅನ್ನ ಕೂಡ ಆಲ್ರೆಡಿ ಆಗಿದೆ, ಅನ್ನ ಆರಿಸಿ ಇಟ್ಟಿದ್ದೀನಿ. ಇದಕ್ಕೆ ಅನ್ನನೂ ಕೂಡ ಕಲಿಸ್ಕೊಂಡ್ರೆ ಕೊಕೊನೆಟ್ ಚಿತ್ರಾನ್ನ ರೆಡಿ. ಇದಕ್ಕೇನು ಹುಳಿ ಬಿಡುವಂಥ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಹಾಗೆ ಶ್ರಾವಣಿ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳಿದ್ಲು, ಹಾಗಾಗಿ ಇವತ್ತು ಸ್ಕೂಲಿಗೆ ಕಳಿಸ್ಲಿಲ್ಲ ಅವಳಿಗೆ. ಅವಳು ಕೂಡ ಮಲಗಿದ್ದಾಳೆ. ಮತ್ತು ಎಳ್ನೀರು ಕೂಡ ತಂದಿದ್ದೀನಿ, ಸ್ವಲ್ಪ ಶಿಯಾ ಸೀಡ್ಸು ನೆನೆಸಿಟ್ಟಿದ್ದೀನಿ ಅವಳಿಗೆ. ಯಾಕಂದರೆ ಬರಬೇಕಾದ್ರೆ ನಾವು ಕಬ್ಬು ತಗೊಬಂದಿದ್ವಿ, ಕಬ್ಬು ಕೂಡ ತಿಂದ್ಬಿಟ್ಲು ನೈಟು ಕೂತ್ಕೊಂಡು. ಮತ್ತು ಚಿಕನ್ ಎಲ್ಲ ತಿಂದಿದ್ಲಲ್ವಾ, ಐಸ್ ಕ್ರೀಮು ಎಲ್ಲ ಸ್ವಲ್ಪ ಅವಳಿಗೆ ಹಂಗೇನೆ ಫುಡ್ಡು ಜಾಸ್ತಿ ವೆರೈಟಿ ಫುಡ್ ತಿಂದಾಗ ಫುಡ್ ಪಾಯ್ಸನ್ ಥರ ಆಗ್ಬಿಟ್ಟಿರುತ್ತೆ ಹೊಟ್ಟೆ ನೋವು. ಹಾಗಾಗಿ ಅವಳನ್ನ ಸ್ಕೂಲ್ಗೇನು ಕಳಿಸಿಲ್ಲ.
ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.